ಜನಾಕ್ರೋಶ ಯಾತ್ರೆಯನ್ನ ಮಾಡ್ತಾ ಇದ್ರು, ಮಾಡಿದ್ರು ಕೂಡ ಬಿಜಾಪುರದಲ್ಲಿ ಕೂಡ ನಡೀತು.
ನಡೀಬೇಕಲ್ರಿ, ಮತ್ತು ಇನ್ನೇನು ಮಾಡ್ಬೇಕು? ಅವ್ರು ಹೋಗಿ ಮನ್ಯಾಗ ಕೂಡ್ಬೇಕಾ?
ಸಿದ್ದರಾಮಯ್ಯ ಅವರು ಜಾತಿಗಳ ಮಧ್ಯೆ ಜಗಳ ಹಚ್ತಾ ಇದ್ದಾರೆ.
ಈಗ ನಾವು ಮಾಡ್ತಾ ಇಲ್ವಾ ಕೇಂದ್ರ ಸರ್ಕಾರದ ವಿರುದ್ಧ? ಮಾಡಲೇಬೇಕು, ತಪ್ಪೇನಿದೆ? ಒಂದು ವಿರೋಧ ಪಕ್ಷ ಆಗಿ ಕೆಲಸ ಮಾಡಿದರೆ ತಪ್ಪೇನಿದೆ?
ಕಾಂಗ್ರೆಸ್ ಹಿನ್ನಡೆ ಆಗಿಲ್ಲ ಸರ್ ಅದರಿಂದ?
ನೋಡಿ, ಅದು ಜನ ತೀರ್ಮಾನ ಮಾಡ್ತಾರೆ ಯಾರಿಂದ ಹಿನ್ನಡೆ ಆಗಿದೆ. ಮತ್ತು ಬಿ ಜೆ ಪಿಗೆ ಹಿನ್ನಡೆ ಆಗಲಿಲ್ವಾ ಮೂರನೇ ಸರ್ತಿ? ಬಟ್ ನೀವು ಅದನ್ನು ಕೇಳ್ತಾ ಇಲ್ಲ.
ಕಾಂಗ್ರೆಸ್ ಯಾವ ಹಿನ್ನಡೆ ಆಗಿಲ್ಲ?
ಆಗೋದೇ ಇಲ್ಲ.
Yes, thank you. ಜನಾಕ್ರೋಶ ಯಾತ್ರೆಯನ್ನ ಮಾಡ್ತಾ ಇದ್ರು, ಮಾಡಿದ್ರು ಕೂಡ ಬಿಜಾಪುರದಲ್ಲಿ ಕೂಡ ನಡೀತು.
ನಡೀಬೇಕಲ್ರಿ, ಮತ್ತು ಇನ್ನೇನು ಮಾಡ್ಬೇಕು? ಅವ್ರು ಹೋಗಿ ಮನ್ಯಾಗ ಕೂಡ್ಬೇಕಾ?
ಸಿದ್ದರಾಮಯ್ಯ ಅವರು ಜಾತಿಗಳ ಮಧ್ಯೆ ಜಗಳ ಹಚ್ತಾ ಇದ್ದಾರೆ.
ಈಗ ನಾವು ಮಾಡ್ತಾ ಇಲ್ವಾ ಕೇಂದ್ರ ಸರ್ಕಾರದ ವಿರುದ್ಧ? ಮಾಡಲೇಬೇಕು, ತಪ್ಪೇನಿದೆ? ಒಂದು ವಿರೋಧ ಪಕ್ಷ ಆಗಿ ಕೆಲಸ ಮಾಡಿದರೆ ತಪ್ಪೇನಿದೆ?
ಕಾಂಗ್ರೆಸ್ ಹಿನ್ನಡೆ ಆಗಿಲ್ಲ ಸರ್ ಅದರಿಂದ?
ನೋಡಿ, ಅದು ಜನ ತೀರ್ಮಾನ ಮಾಡ್ತಾರೆ ಯಾರಿಂದ ಹಿನ್ನಡೆ ಆಗಿದೆ. ಮತ್ತು ಬಿ ಜೆ ಪಿಗೆ ಹಿನ್ನಡೆ ಆಗಲಿಲ್ವಾ ಮೂರನೇ ಸರ್ತಿ? ಬಟ್ ನೀವು ಅದನ್ನು ಕೇಳ್ತಾ ಇಲ್ಲ.
ಕಾಂಗ್ರೆಸ್ ಯಾವ ಹಿನ್ನಡೆ ಆಗಿಲ್ಲ?
ಆಗೋದೇ ಇಲ್ಲ.
Yes, thank you.
Thank you.